ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಪದ್ಮಭೂಷಣ ಡಾಕ್ಟರ್ ವೆಂಕಟಲಕ್ಷ್ಮಮ್ಮ ನೃತ್ಯ ಪರಂಪರೆಯ ಭರತನಾಟ್ಯ ವೈಶಿಷ್ಟ್ಯದ ಕಾರ್ಯಾಗಾರ ಹಾಗೂ ಪ್ರಾತ್ಯಕ್ಷಿಕೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಬೆಟ್ಟಕೋಟೆ ಕುಲಪತಿಗಳು ಉದ್ಘಾಟಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರಾಗಿ ಕಲಾಶ್ರೀ ವಿದ್ವಾನ್ ಡಿ ಕೇಶವ ಭರತನಾಟ್ಯ ಕಲಾವಿದರು ಮೈಸೂರು ಇವರ ನೇತೃತ್ವದಲ್ಲಿ ಕಾರ್ಯಾಗಾರ ಹಾಗೂ ಪ್ರಾತ್ಯಕ್ಷಿಕೆ ಬಗ್ಗೆ ವಿದ್ಯಾರ್ಥಿನಿಯರೊಂದಿಗೆ ವಿವರಿಸಿದರು. ನಮ್ಮ ಮೈಸೂರಿನ ಗಂಗೂಬಾಯಿ ಹಾನಗಲ್ ಸಂಗೀತ ವಿವಿ ಆವರಣದಲ್ಲಿ ಇಂತಹ ಕಾರ್ಯಾಗಾರ ಹಾಗೂ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವನ್ನು ನಡೆಸ್ತಾ ಇರುವುದು ಸಂತಸ ತಂದಿದೆ. ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆ ತಂತ್ರಜ್ಞಾನಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇಂತಹ ಪ್ರಾಚೀನ ಕಲೆಗಳು ನಶಿಸಿ ಹೋಗ್ತಾ ಇದ್ದು ಮಕ್ಕಳಲ್ಲಿ ಹಾಗೂ ಪೋಷಕರಲ್ಲಿ ಅರಿವು ಮೂಡಿಸುವಂತಹ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಮಕ್ಕಳು ತುಂಬಾ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಭರತನಾಟ್ಯದಂತಹ ವೈಶಿಷ್ಟ್ಯ ಕಲೆಗಳು ಶಾಶ್ವತವಾಗಿ ಉಳಿಬೇಕೆಂಬುದೇ ನಮ್ಮೆಲ್ಲರ ಬಯಕೆಯಾಗಿದೆ ಎಂದರು.
ನೃತ್ಯ ಪ್ರೋಗ್ರಾಮ್ ಕಾರ್ಯಕ್ರಮ ಕೊಡಬೇಕಾದ್ರೆ ಸೊ ರಾಗನ ಅನುಭವಿಸ್ಬೇಕು, ಕೇಳಬೇಕು. ಅದಕ್ಕೆ ಇಂಟ್ರಡಕ್ಷನ್ ಇರುತ್ತೆ ಅಲ್ವಾ, ಊಟ ಅಥವಾ ಆಕಾರಗಳು. ನಮ್ಮ ಮೈಸೂರು ಶೈಲಿಯ ನಾಟ್ಯ ಗುರುಗಳಾದ ಪದ್ಮಭೂಷಣ ಡಾಕ್ಟರ್ ಕೆ ವೆಂಕಟಲಕ್ಷ್ಮಣ್ಣವರ ಶಿಷ್ಯ, ನಮ್ಮ ಮೈಸೂರು ಶೈಲಿಯ ಅದರ ವೈಶಿಷ್ಟ್ಯತೆಯ ಬಗ್ಗೆ ಈಗ ಕಾರ್ಯಾಗಾರ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಅವರು ನನ್ನ ಆಹ್ವಾನ ಮಾಡಿದ್ದಾರೆ. ಇದನ್ನು ಇಲ್ಲಿಯ ವಿದ್ಯಾರ್ಥಿಗಳಿಗೆ ಹೇಳಿ ಪರಿಚಯ ಮಾಡಿ ಸ್ವಲ್ಪ ಅಳಿಸೋಗ್ತಾ ಇದೆ. ಇದು ಹಿಂದೆ ನಮ್ಮ ಗುರುಗಳಿದ್ದಾಗ ಚಲನೆಯಲ್ಲಿತ್ತು, ನಮ್ಮ ವಿದ್ಯಾರ್ಥಿಗಳೆಲ್ಲ ಕಲೀತಾ ಇದ್ರು ಕಾಲೇಜಲ್ಲಿ. ಆಮೇಲಿಂದ ಅವರೆಲ್ಲ ಸ ಮದುವೆ ಆಗಿಬಿಟ್ರು, ಬಿಟ್ಟೋಯ್ತದು, ಅಷ್ಟು ಮುಂದುವರಿಲಿಲ್ಲ. ನಾನು ಎಪ್ಪತ್ತೈದನೇ ಇಸ್ವಿನಲ್ಲಿನೇ ನನ್ನ ಡಿಗ್ರಿ ಮುಗಿದ ಕೂಡಲೇ ವಿದೇಶಕ್ಕೆ ಹೋದೆ. ನನ್ನ ಒಂದು ಸ್ವಿಸ್ ವಿದ್ಯಾರ್ಥಿ, ನಮ್ಮಿಬ್ಬರಿಗೂ ಪ್ರೀತಿ ಬೆಳೆದು ಅಲ್ಲಿ ನಾನು ಫಿಯಾನ್ಸಿಯಾಗಿ ಹೋದೆ. ಹೋದ ಕೂಡಲೇ ಅಲ್ಲಿಂದ ಈಗ ನಲವತ್ತೆಂಟು ವರ್ಷದಿಂದ ಅಲ್ಲೇ ನೆಲೆಸಿದ್ದೀನಿ. ಪ್ರತಿ ವರ್ಷ ನಾನು ಮೈಸೂರಿಗೆ ಬರ್ತೀನಿ. ನಮ್ಮ ಶೈಲಿಯ ಇನ್ನೂ ಅಲ್ಲಿ ಅದಕ್ಕೆ ಒರಿಜಿನಾಲಿಟಿ ಹಾಗೇ ಇಟ್ಕೊಂಡಿದ್ದೀನಿ. ಅಲ್ಲಿ ವಿದೇಶಿಯರಿಗೆ ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಲ್ಲದೆ ನಾವು ಹೊಸ ಹೊಸ ಪ್ರಯೋಗಗಳನ್ನು ಮಾಡಿದ್ದೀವಿ. ಬಟ್ ನಾ ಮೈಸೂರು ಶೈಲಿ ಅಂತ ಬಂದಾಗ ಈ ಹಳೆಯ ಸಂಪ್ರದಾಯನ ನಾನು ಉಳಿಸಿ ಬಳಸ್ತಾ ಇದ್ದೇನೆ. ಹಾಗೆ ಇಲ್ಲಿಗೆ ಬಂದಾಗೆಲ್ಲ ನಾವು ಪ್ರಚಾರ ಮಾಡ್ತೀವಿ, ನಮ್ಮ ಕಾರ್ಯಕ್ರಮಗಳನ್ನು ನೀಡ್ತೀವಿ. ಅಥವಾ ನಮ್ಮ ಮೈಸೂರಿನ ಕಲಾಶ್ರೀ ಬ್ರ್ಯಾಂಚಿನಲ್ಲಿ ಕೂಡ ವರ್ಕ್ಶಾಪ್ ಪಟ್ಟು ಅಲ್ಲೂ ಹೇಳ್ಕೊಡ್ತೀನಿ ಮಧ್ಯ ಮಧ್ಯ. ನನಗೇನೆಂದರೆ ಈ ಹಳೆಯ ಸಂಪ್ರದಾಯ ಅದನ್ನು ಉಳಿಸ್ಬೇಕು ಎಲ್ಲರೂ. ಈಗ ಎಷ್ಟೋ ಮ್ಯೂಸಿಯಂಗಳಿದೆ, ಚಾರಿತ್ರಿಕವಾಗಿರ್ತಕ್ಕಂಥ ಎಂಥೆಂಥದ್ದನ್ನೆಲ್ಲೋ ಇಟ್ಟು ಇದನ್ನು ದೊಡ್ಡದಾಗಿ ಪ್ರದರ್ಶಿಸ್ತಾರೆ. ಹಾಗೆಯೇ ಈ ಭರತನಾಟ್ಯ ಶೈಲಿನ ಉಳಿಸಿ ಬಳಸಬೇಕು ಅಂತಂದ್ಬಿಟ್ಟು ಮೊದಲಿಂದಲೂ ನಾನು ಶ್ರಮ ಪಡ್ತಾ ಇದ್ದೇನೆ. ಇವಾಗ ಇಲ್ಲಿ ಒಂದು ಅವಕಾಶ ಸಿಕ್ಕಿದೆ. ಈಗ ವಿದ್ಯಾರ್ಥಿನಿಯರೆಲ್ಲ ತುಂಬ ಆಸಕ್ತಿಯಿಂದ ಇದ್ದಾರೆ, ಸ್ವಲ್ಪ ತೋರಿಸಿದೆ, ಅವ್ರಿಗಿಷ್ಟ ಆಗಿರ್ಬೋದು. ಅದನ್ನು ನೋಡೋಣ. ಯಾಕೆಂದ್ರೆ ಮೈಸೂರು ಸಂಪ್ರದಾಯದ ವಿಶೇಷನೇ ಬೇರೆ. ಅದರಲ್ಲಿ ಲಾಲಿತ್ಯ, ತಾಂಡವ, ಲಾಸ್ಯಗಳ ಮಿಲನ ಒಂಥರ ಜೋಡಿಯಾಗಿ, ಈಗ ಬರೀ ನೃತ್ಯ ಪೋಷಣೆ ಮಾಡಿದ್ರೆ ಅದು ಬರೀ ತಾಂಡವ ಆಗುತ್ತೆ, ಅದ್ರ ಜೊತೆಗೆ ಲಾಸ್ಯ ಸೇರಿದ್ರೆ ಅದರ ಇನ್ನೂ ಆಕರ್ಷಣೀಯವಾಗಿರುತ್ತೆ. ನೃತ್ಯ ನೃತ್ಯಕಲೆಯ ಒಂದು ಬಿಟ್ಟು ಒಂದಿಲ್ಲ. ಹಾಗೆ ಅದನ್ನು ಇವಾಗ ನಾನು ಇವ್ರುಗಳಿಗೆ ಹೇಳ್ಕೊಡ್ತಾ ಇದ್ದೀನಿ, ತುಂಬ ಸಂತೋಷ ಆಗ್ತಾಯಿದೆ.
ಇದೇ ವೇಳೆ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಕುಲಸಚಿವರು ಶ್ರೀಮತಿ ರೇಖಾ ಕೆಎಸ್ ಹಾಗೂ ವಿದ್ಯಾರ್ಥಿ ವರ್ಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.